Hi everyone, welcome back to my channel. So friends, ನಾನು ಒಂದು ವಾರದ ಹಿಂದೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಒಂದು ರಿವಿಷನ್ ವೀಡಿಯೋಗಳನ್ನ ಹಾಕಿದೆ. ಸೊ ಆ ವಿಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಫಿಫ್ಟಿ ಮಾರ್ಕ್ಸ್ ಅಂತೂ ಬರುವಂಥಷ್ಟು ಕ್ವಶನ್ಗಳನ್ನ ಕೊಟ್ಟಿದ್ದೆ. ಸೊ ತುಂಬಾ ಖುಷಿಯಾಯಿತು. ಈ ದಿನದಿಂದ ನಾನು ಗ್ರಾಮಾಡಳಿತ ಅಧಿಕಾರಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ದಿನ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತಹ ವಿಷಯಗಳು, ದೈನಂದಿನ ಗ್ರಹಿಕೆಗೆ ಸಂಬಂಧಿಸಿದ ವಿಷಯಗಳನ್ನು ನಾನು ನಿಮಗೆ ಈ ದಿನ ಈ ವಿಡಿಯೋದಲ್ಲಿ ನಾನು ಹಾಕ್ತಾಯಿದ್ದೀನಿ. ಹಾಗಾಗಿ ನೀವು ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿದ್ರೆ ಸಾಕು. ಯಾಕಪ್ಪ ಅಂತಂದರೆ ಒಂದೊಂದು ವಿಷಯನೂ ಕೂಡ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಆ ಎಲ್ಲ ತುಂಬ ವಿಷಯಗಳಿರುತ್ತೆ, ಅದರಲ್ಲಿ ಆಯ್ದಂಥ ಯಾವ ಕ್ವಶನ್ನ ಓದಬೇಕು ಅನ್ನೋದು ಒಂದು ಡೌಟ್ ಇರುತ್ತೆ. ಹಾಗಾಗಿ ಆಯ್ದಂಥ ಕ್ವಶನ್ಗಳನ್ನ ಕೊಡೋದ್ರ ಮೂಲಕ ನಿಮಗೆ ಒಂದು ಮೆಮೊರಿ ಟೆಸ್ಟ್ ಥರ ಕೊಡ್ತಾಯಿದ್ದೀನಿ. ನೀವು ಓದಿರೋದಕ್ಕೆ ಸ್ವಲ್ಪ ರಿ ರಿವಿಸನ್ ಥರನೂ ಆಗುತ್ತೆ. ನೆಕ್ಸ್ಟು ಒಂದು ತಿಂಗಳಲ್ಲಿ ಅಂದರೆ ಇಪ್ಪತ್ತು ದಿನದಲ್ಲಿ ತುಂಬ ಚೆನ್ನಾಗಿ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅನ್ನೋದನ್ನು ಕೂಡ ನಾನು ಈ ಎಕ್ಸಾಮಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹಾಕುವಂಥ ವೀಡಿಯೋಗಳನ್ನ ನೋಡಿದ್ರೆ ಸಾಕು, ತುಂಬ ಚೆನ್ನಾಗಿ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು. ಹಾಗಾದರೆ ಕ್ವಶನ್ ನೋಡೋಣ, ನೂತನ ಪಠ್ಯಕ್ರಮದಲ್ಲಿ ಏನೇನು ವಿಷಯನ ಅಳವಡಿಸಿದ್ದಾರೆ ಅಂತ. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತಹ ಸಾಮಾನ್ಯ ಜ್ಞಾನದ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ನೆಕ್ಸ್ಟ್ ಬಂದು ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳ ವಿಷಯಗಳು. ನೆಕ್ಸ್ಟ್ ಪಾಯಿಂಟ್ ಬಂದು ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು. ಸೊ ಇದೆಲ್ಲ ನೋಡ್ತಾ ಇದ್ರೆ ಎಷ್ಟಪ್ಪ ಓದಬೇಕು ಅಂತ ಅನಿಸುತ್ತೆ. ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ ಕುರಿತಂಥ ವಿಷಯಗಳನ್ನು ನಾವು ನೋಡ್ತೀವಿ. ಏಕೆಂದರೆ ಗ್ರಾಮ ಲೆಕ್ಕಾಧಿಕಾರಿ ಪರೀಕ್ಷೆ ಬರೆಯೋದ್ರಿಂದ ಇಂಥ ವಿಷಯಗಳನ್ನೆಲ್ಲ ನಾವು ತಿಳ್ಕೊಂಡಿದ್ರೆ ಒಳ್ಳೆಯದು. ಸೊ ಹಾಗಾಗಿ ಈಗ ನಾವು ನೆಕ್ಸ್ಟ್ ಪಾಯಿಂಟ್ನ ನೋಡೋಣ. ಲಾಸ್ಟ್ ಪಾಯಿಂಟು, ಕರ್ನಾಟಕ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳನ್ನು ನಾವು ಪತ್ರಿಕೆ ಒಂದರಲ್ಲಿ ನಾವು ನೋಡ್ತೀವಿ. ಹಾಗಾಗಿ ನಾನಿಲ್ಲೊಂದು ಮೂವತ್ತು ಪ್ರಶ್ನೆಗಳನ್ನು ಕೊಡೋದ್ರ ಮೂಲಕ ನಿಮ್ಮ ಮೆಮೊರಿ ಟೆಸ್ಟ್ ಥರ ಮಾಡ್ತಾ ಇರುವಂಥದ್ದು. ಏನಪ್ಪ ಅಂದರೆ ಎಲ್ಲ ವಿಷಯಗಳನ್ನ ಓದೋಕ್ಕಾಗಲ್ಲ ಅಂದರೆ ನಾನು ಕೊಡುವಂಥ ಕ್ವಶನ್ಗಳನ್ನ ನೀವು ರಿಪೀಟ್ ರಿಪೀಟ್ ನೋಡಿಕೊಂಡ್ರೆ ಸಾಕು. ಇದರಲ್ಲೇ ತುಂಬ ಅಳವಡಿಸಿರ್ತಾರೆ ಕ್ವಶನ್ಗಳನ್ನ. ಟ್ವಿಸ್ಟಾಗಿ ಕೇಳ್ತಾರೆ, ಈಸಿಯಾಗಿ ಕೊಟ್ಟಿರ್ತಾರೆ, ಸ್ವಲ್ಪ ಟ್ವಿಸ್ಟಾಗಿ ಕೇಳ್ತಾರೆ. ಹಾಗಾಗಿ ನೀವು ಪೂರ್ತಿ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗಿದ್ರೆ ಈಗ ತಡ ಮಾಡೋದು ಬೇಡ, ಬೇಗ ನಾವು ಪ್ರಶ್ನೆಗಳ ಸರಮಾಲೆಗೆ ಹೋಗ್ಬಿಡೋಣ, ಯಾಕಂದರೆ ಲೆಂತ್ ಆದರೆ ಚೆನ್ನಾಗಿರಲ್ಲ ವಿಡಿಯೋ. ಶಿವರಾಮ ಕಾರಂತರ ಅವರಿಗೆ ಶಿವರಾಮ್ ಕಾರಂತ್ ಅವರಿಗೆ ಎಷ್ಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು? ಸಾವಿರದ ಒಂಬೈನೂರ ಮೂವತ್ತು, ಸಾವಿರದ ಒಂಬೈನೂರ ಎಪ್ಪತ್ತು, ಎಪ್ಪತ್ತೇಳು, ಮೂವತ್ತು. ಶಿವರಾಮ ಕಾರಂತ ಅವರಿಗೆ ಎಷ್ಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಅವರಿಗೆ ಲಭಿಸಿತು. ಹಾಗಾದರೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂದರೆ ಜಿ ಶಂಕರ್ ಕುರಪ್, ಮಲಯಾಳಂ ಭಾಷೆಗೆ ಬಂದಿರುವಂಥದ್ದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡೋಣ. Da Ra Bendre ಅವರ ಯಾವ ಕೃತಿಗೆ ಸಾಹಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು? ಕ್ರಾಂತಿ ಕಲ್ಯಾಣ, ಸಣ್ಣ ಕಥೆಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಅರಳು ಮರಳು. ತುಂಬಾ ಈಸಿ, ಗೆಸ್ ಮಾಡಿ ಫ್ರೆಂಡ್ಸ್. Da Ra Bendre ಅವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿತು? ಅರಳು ಮರಳು. ಸೊ ಕುವೆಂಪುರವರಿಗೆ ಶ್ರೀರಾಮಾಯಣ ದರ್ಶನಂ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅವರಿಗೆ ಅಕಾಡೆಮಿ ಪ್ರಶಸ್ತಿ ಲಭಿಸಿತು. ನೆಕ್ಸ್ಟ್ ಕ್ವಶನ್ ಬಂದು ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಯಾರು? ಶಿವರಾಮ್ ಕಾರಂತರು, ಕುವೆಂಪು, ವಿ ಕೃ ಗೋಕಾಕ್, ಗಿರೀಶ್ ಕಾರ್ನಾಡ್. ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಅಂದರೆ ಕುವೆಂಪುರವರು, ಆಗಲೇ ಹೇಳ್ಬಿಟ್ಟೆ. ಕೆ ಎಸ್ ನರಸಿಂಹಸ್ವಾಮಿ ಅವರಿಗೆ ಯಾವ ಕೃತಿಗೆ ಪಂಪ ಪ್ರಶಸ್ತಿ ಲಭಿಸಿದೆ? ಕೆ ಎಸ್ ನರಸಿಂಹಸ್ವಾಮಿ ಅವರಿಗೆ ದುಂಡು ಮಲ್ಲಿಗೆ, ಸುವರ್ಣ ಪುತ್ತಳಿ, ದೇವರು, ಶ್ರೀಹರಿಚರಿತೆ. ಇದನ್ನು ಆಪ್ಷನ್ ಹೇಳೋದೇ ಬೇಡ. ಕೆ ಎಸ್ ನರಸಿಂಹಸ್ವಾಮಿ ಅಂದರೆ ಆ ಹೆಸರು ಜ್ಞಾಪಕಕ್ಕೆ ಬಂದೇ ಬರುತ್ತೆ. ಜ್ಞಾಪಕ ಇರೋರು ದಯವಿಟ್ಟು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ದುಂಡು ಮಲ್ಲಿಗೆ ಎಂಬ ಕೃತಿಗೆ ಬಂದಿರುವಂಥದ್ದು. ಹಾಗಾದರೆ ಬೇಗ ಬೇಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೊ ಫ್ರೆಂಡ್ಸ್, ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ಸಾರಿ, ಯಾಕಂದ್ರೆ ಹುಷಾರಿಲ್ದಿರೋ ಕಾರಣ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಯಾರಿಗೆ ಲಭಿಸಿತು? ನೋಡಿ, ಇದಂತೂ ತುಂಬಾ easy. Doctor Veerendra Heggade, Pandit Bhim Sen. So option ಹೇಳೋದೇ ಬೇಡ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಮೊದಲು ಯಾರಿಗೆ ಸಿಕ್ಕಿದ್ದು? ಕುವೆಂಪುರವರಿಗೆ ಶ್ರೀರಾಮಾಯಣ ದರ್ಶನಂ. ನೋಡಿ ಎಷ್ಟೆಷ್ಟು ಪ್ರಶಸ್ತಿ ಲಭಿಸಿದೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ನೆಕ್ಸ್ಟ್ ಕ್ವಶನ್ ಬಂದು ನೃಪತುಂಗ ಪ್ರಶಸ್ತಿಯು ಎಷ್ಟರಲ್ಲಿ ಸ್ಥಾಪನೆಯಾಯಿತು? ನೃಪತುಂಗ ಪ್ರಶಸ್ತಿಯನ್ನು ಎಷ್ಟರ ಸ್ಥಾಪನೆ ಮಾಡಿದ್ರಪ್ಪ ಅಂದರೆ ಎರಡು ಸಾವಿರದ ಆರರಲ್ಲಿ ನೃಪತುಂಗ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿದ್ರು. ಈ ರೀತಿಯೂ ಕೂಡ ಕ್ವಶನ್ನ ಕೇಳ್ತಾರೆ. ಇದಕ್ಕೆ ಪ್ರಶಸ್ತಿ ಮೊತ್ತ ಅಂತ ಏಳು ಏಳು ಲಕ್ಷ ಒಂದು ರೂಪಾಯಿಯನ್ನು ಬಹುಮಾನವಾಗಿ ಕೊಡ್ತಾರೆ. ಡಾಕ್ಟರ್ ಗುಬ್ಬಿ ವೀರಣ್ಣ ಪ್ರಶಸ್ತಿಗೆ ಎಷ್ಟು ರು ಬಹುಮಾನ ಕೊಡಲಾಗುತ್ತದೆ? ನೋಡಿ, ಐದು ಲಕ್ಷ, ಎಂಟು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ. ಐದು ಲಕ್ಷ ಬಹುಮಾನವನ್ನು ಕೊಡಲಾಗುತ್ತದೆ. ಸೊ ತಡ ಮಾಡೋದು ಬೇಡ, ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ, ಯಾಕಂದರೆ ಕಡಿಮೆ ಸಮಯ ಇರೋದ್ರಿಂದ. ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಯಾವ ಸರ್ಕಾರ ನೀಡುತ್ತದೆ? ಸಂಗೊಳ್ಳಿ ರಾಯಣ್ಣ ಯಾವ ರಾಜ್ಯದವರು ಮೊದಲು ಜ್ಞಾಪಕ ಮಾಡ್ಕೊಬಿಡಿ ಫ್ರೆಂಡ್ಸ್. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಖಾಸಗಿ ಸರ್ಕಾರ ಯಾವುದು ಅಲ್ಲ. ಸಂಗೊಳ್ಳಿ ರಾಯಣ್ಣ ಈ ರೀತಿ ಹೇಳ್ತಾನೆ ನಾವು ನಮ್ಮ ರಾಜ್ಯನ ನಾವು ಬಿಟ್ಕೊಡ್ಬಾರ್ದು ಅಲ್ವಾ? ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಯಾವ ರಾಜ್ಯ ಪ್ರಶಸ್ತಿ ಕೊಡೋದು? ರಾಜ್ಯ ಸರ್ಕಾರ ಕೊಡುವಂಥದ್ದು. ಹಾಗಾದರೆ ಬೇಗ ಬೇಗ ನಾವೀಗ ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬಿಡೋಣ. ಶ್ರೀಮತಿ ಗಂಗೂಬಾಯಿ ಹಾನಗಲ್ ರವರಿಗೆ ಯಾವ ಕ್ಷೇತ್ರಕ್ಕೆ ನಾಡೋಜ ಪ್ರಶಸ್ತಿ ಲಭಿಸಿತು? ರಾಜಕೀಯ ಕ್ಷೇತ್ರಕ್ಕೆ ಲಭಿಸಿತ, ಪತ್ರಿಕೋದ್ಯಮ, ಸಾಹಿತ್ಯ, ಜಾನಪದ ಇಂಥ ಒಂದು ಕ್ಷೇತ್ರಕ್ಕೆ ಪ್ರಶಸ್ತಿಯನ್ನು ಕೊಡ್ತಾರೆ. ಆದರೆ ಶ್ರೀಮತಿ ಗಂಗೂಬಾಯಿಯವರಿಗೆ ಯಾವಕ್ಕೆ ಸಾಹಿತ್ಯ ಕ್ಷೇತ್ರಕ್ಕೆ ಅವರಿಗೆ ಪ್ರಶಸ್ತಿ ಲಭಿಸಿರೋದನ್ನು ನಾವು ನೋಡ್ಬೋದು. ಹಾಗಿದ್ರೆ ನಾವು ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಕರ್ನಾಟಕ ಸರ್ಕಾರದ ವತಿಯಿಂದ ನೀಡಲಾದಂತಹ ಎರಡನೇ ಅತ್ಯುನ್ನತ ಪ್ರಶಸ್ತಿ ರಾಷ್ಟ್ರೀಯ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕನಕ ಶ್ರೀ ಪ್ರಶಸ್ತಿ. ಸೊ ಫ್ರೆಂಡ್ಸ್, ನಿಮಗೊಂದು ಕ್ವಶನು, ಕರ್ನಾಟಕ ಸರ್ಕಾರದ ವತಿಯಿಂದ ನೀಡಲಾದಂತಹ ಮೊದಲನೇ ಅತ್ಯುನ್ನತ ಪ್ರಶಸ್ತಿ ಯಾವುದು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಎಷ್ಟು ಓದಿದ್ದೀರಾ ಅಂತ ಗೊತ್ತಾಗುತ್ತೆ. ರಾಜ್ಯೋತ್ಸವ ಪ್ರಶಸ್ತಿ ಎರಡನೇ ಅತ್ಯುನ್ನತ ಪ್ರಶಸ್ತಿ ಆಗಿದೆ. ಹಾಗಾದರೆ ಬೇಗ ಬೇಗ ನಾವು ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಕನ್ನಡ ಸಾಹಿತ್ಯ ಪರಿಷತ್ ಎಷ್ಟರಲ್ಲಿ ಸ್ಥಾಪನೆ ಆಯಿತು? ಸಾವಿರದ ಒಂಬೈನೂರ ಹದಿನಾರು, ಸಾವಿರದ ಒಂಬೈನೂರ ಹದಿನೈದು, ಸಾವಿರದ ಒಂಬೈನೂರ ಎಂಬತ್ತು, ಸಾವಿರದ ಒಂಬೈನೂರ ಇಪ್ಪತ್ತು. ಕನ್ನಡ ಸಾಹಿತ್ಯ ಪರಿಷತ್ ನಡ್ಕೊಂಡು ಹೋಗ್ತಾನೇ ಇದೆ ಇಲ್ಲಿವರೆಗೂ ಕೂಡ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಯಿತು. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಎರಡು ಮೂರು ಕ್ವಶನ್ ನೋಡೋಣ. ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದವರು ಯಾರು? ಆರ್ ನರಸಿಂಹಾಚಾರ್, ಪ ಗು ಅಳಕಟ್ಟಿ, ಎಚ್ ವಿ ನಂಜುಂಡಯ್ಯ, ಆಲೂರು ವೆಂಕಟರಾವ್. ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರು? ಅಧ್ಯಕ್ಷತೆಯನ್ನು ವಹಿಸಿದ್ದವರು ಯಾರು? ಎಚ್ ವಿ ನಂಜುಂಡಯ್ಯರವರು. ಬೆಂಗಳೂರಲ್ಲಿ ನಡೆದಂಥದ್ದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬೆಂಗಳೂರಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಚ್ ವಿ ನಂಜುಂಡಯ್ಯವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಸೊ ಮೊದಲ ಕನ್ನಡ ಸಮ್ಮೇಳನದಲ್ಲಿ ಯಾರು ಅಧ್ಯಕ್ಷತೆ ವಹಿಸಿದ್ರು, ಇವಾಗ ನಡೀತಾ ಇರುವಂಥದ್ದು ಯಾರು ಅಧ್ಯಕ್ಷತೆ ವಹಿಸ್ತಾರೆ, ಎಲ್ಲಿ ನಡೆಯುತ್ತೆ ಅನ್ನೋದನ್ನೆಲ್ಲ ನೀವು ತಿಳ್ಕೊಂಡ್ರೆ ತುಂಬ ಈಸಿಯಾಗಿ ನಾವು ಆನ್ಸರ್ ಮಾಡ್ಬೋದು. ಇಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಷ್ಟರಲ್ಲಿ ನಡೆಯಿತು ಕೇಳಿಸ್ಕೊಳ್ಳಿ. ಸಾವಿರದ ಒಂಬೈನೂರ ನಲವತ್ತೈದು, ಸಾವಿರದ ಒಂಬೈನೂರ ನಲವತ್ತೈದು, ಸಾವಿರದ ಒಂಬೈನೂರ ಮೂವತ್ತು, ಸಾವಿರದ ಒಂಬೈನೂರ ಮೂವತ್ತ ಎರಡು. ಎಷ್ಟರಲ್ಲಿ ನಡೆಯಿತು? ಸೊ ಫ್ರೆಂಡ್ಸ್ ನೋಡಿ, ಬೇಗ ಬೇಗ ಆನ್ಸರ್ ಮಾಡಿ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಹಾಗಿದ್ರೆ ಬೇಗ ಬೇಗ ನಾವೀಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದು ಸಾವಿರದ ಒಂಬೈನೂರ ತೊಂಬತ್ತರ ಮೈಸೂರಿನಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾರ ಅಧ್ಯಕ್ಷತೆಯಲ್ಲಿ ನಡೆಯಿತು? ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ G S Shivarudrappa, S L Bhyrappa, K S Narasimhachar Bhyrappa. G S Shivarudrappa ಅವರ ಅಧ್ಯಕ್ಷತೆಯಲ್ಲಿ ಮೈಸೂರಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಸೊ ಇಷ್ಟು ನಾವು ತಿಳ್ಕೊಂಡ್ರೆ ಸಾಕು. ಬೇಗ ಬೇಗ ಎಷ್ಟರಲ್ಲಿ ನಡೀತು, ಕೆ ಜಿ ಎಸ್ ಶಿವರುದ್ರಪ್ಪ ಅವರ ಅಧ್ಯಕ್ಷತೆ ವಹಿಸಿದಂಥ ಎಷ್ಟನೇ ಸಮ್ಮೇಳನ ಎಲ್ಲನೂ ಕೂಡ ನಾವು ಓದ್ಕೊಂಡ್ರೆ ಉತ್ತಮ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಡ್ಯದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾರ ಅಧ್ಯಕ್ಷತೆಯಲ್ಲಿ ನಡೆಯಿತು? ದೊಡ್ಡರಂಗೇಗೌಡ, ನಾರೋಜ ಡಿಸೋಜ, ಪಾಟೀಲ ಪುಟ್ಟಪ್ಪ. ಇನ್ನೂ ನಡೆದಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ನಾವಿರೋದು ಇನ್ನೂ ನಡೆದಿಲ್ಲ. ಯಾಕಂದರೆ ಈ ಸಮ್ಮೇಳನವನ್ನು ಡಿಸೆಂಬರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಇದರ ಅಧ್ಯಕ್ಷತೆಯನ್ನು ಯಾರೂ ವಹಿಸ್ಕೊಂಡಿಲ್ಲ. ಕನ್ಫ್ಯೂಸ್ ಆಗಬೇಡಿ. ನಮ್ಮ ರಾಷ್ಟ್ರದ ಮೊದಲ ರಾಷ್ಟ್ರಪತಿ ಯಾರು? Doctor Babu Rajendra Prasad, Pranab Mukherjee, doctor S Radhakrishnan, Pratibha Patil. ನಮ್ಮ ರಾಷ್ಟ್ರದ ಮೊದಲ ರಾಷ್ಟ್ರಪತಿ ಯಾರು? ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಅರವತ್ತೆರಡರವರೆಗೆ ನಮ್ಮ ರಾಷ್ಟ್ರದ ರಾಷ್ಟ್ರಪತಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. A P J Abdul Kalam ರವರು ನಮ್ಮ ರಾಷ್ಟ್ರಕ್ಕೆ ಎಷ್ಟನೇ ರಾಷ್ಟ್ರಪತಿಯಾಗಿದ್ದರು ಮತ್ತು ಎಷ್ಟರಲ್ಲಾಗಿದ್ದರು? ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳು ಹನ್ನೊಂದನೇ ರಾಷ್ಟ್ರಪತಿನ, ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಎಂಬತ್ತ್ಮೂರು ಹದಿಮೂರನೇ ರಾಷ್ಟ್ರಪತಿನ. ಸೊ ಆನ್ಸರ್ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಏಳರವರೆಗೂ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದರು. ಹಾಗಾದರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಪ್ರಸ್ತುತ ನಮ್ಮ ರಾಷ್ಟ್ರದ ಉಪರಾಷ್ಟ್ರಪತಿ ಯಾರು? ವೆಂಕಟನಾಯ್ಡು, ಕೃಷ್ಣಕಾಂತ್, ಜಗದೀಪ್ ಧನ್ಕರ್, ಕೆ ಆರ್ ನಾರಾಯಣ್. ಪ್ರಸ್ತುತ ನಮ್ಮ ರಾಷ್ಟ್ರದ ಉಪರಾಷ್ಟ್ರಪತಿ ಯಾರು? ಯಾರು ಗೆಸ್ ಮಾಡಿ. ಜಗದೀಪ್ ಧನ್ಕರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಯ್ಕೆ ಆಗಿರುವಂಥದ್ದು. ಸೊ ಈಗ ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಶ್ರೀಮತಿ ಇಂದಿರಾ ಗಾಂಧಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಎಷ್ಟು ವರ್ಷಗಳ ಕಾಲ ಕಾಲ ಆಳ್ವಿಕೆ ಮಾಡಿದರು? ಶ್ರೀಮತಿ ಇಂದಿರಾ ಗಾಂಧಿಯವರು ಹದಿನೈದು ಬಾರಿ, ಹದಿನಾಲ್ಕು ಬಾರಿ, ಇಪ್ಪತ್ತು ಬಾರಿ. ಆನ್ಸರ್, ಇವರು ತುಂಬ ವರ್ಷ ಆಳ್ವಿಕೆಯನ್ನು ಮಾಡಿದ್ರು. ಉಳುವವನೇ ಭೂಮಿಯ ಒಡೆಯ ಅನ್ನೋ ಒಂದು ಕಾಯ್ದೆಯನ್ನು ಕೂಡ ಇವರು ಜಾರಿಗೆ ತಂದರು. ಎಷ್ಟರಲ್ಲಿ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಎಷ್ಟು ಓದಿದ್ದೀರಾ ಅಂತ ಗೊತ್ತಾಗುತ್ತೆ. ಶ್ರೀಮತಿ ಇಂದಿರಾ ಗಾಂಧಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಎಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದ್ರು? ಸೊ ಫ್ರೆಂಡ್ಸ್, ಆನ್ಸರ್ ಬರೋದಕ್ಕಿಂತ ಮುಂಚಿತವಾಗಿ ಕಾಮೆಂಟ್ ಮಾಡಿದ್ರೆ ನೀವು ಓದಿದ್ದೀರಾ ಅಂತ ಗೊತ್ತಾಗುತ್ತೆ. ಗೆಸ್ ಮಾಡಿ. ಶ್ರೀಮತಿ ಇಂದಿರಾ ಗಾಂಧಿಯವರು ಹದಿನಾಲ್ಕನೇ, ಕೇಳಿಸ್ತೈತಾ, ಹದಿನಾಲ್ಕು ವರ್ಷ ಸಾವಿರದ ಒಂಬೈನೂರ ಅರವತ್ತಾರರಿಂದ ಎಂಬತ್ನಾಲ್ಕವರೆಗೂ ಕೂಡ ಆಳ್ವಿಕೆಯನ್ನು ಮಾಡಿದ್ರು. ಮೂರನೇ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರು. ನಮ್ಮ ದೇಶದ ಹತ್ತನೇ ಪ್ರಧಾನಮಂತ್ರಿಯಾಗಿದ್ದವರು ಯಾರು? ಹತ್ತನೇ ಪ್ರಧಾನಮಂತ್ರಿ Atal Bihari Vajpayee, H D Deve Gowda, I K Gujral, Chandrashekhar. H D ದೇವೇಗೌಡರವರು ಒಂದೇ ವರ್ಷ ಆಳ್ವಿಕೆ ಮಾಡಿರುವಂಥದ್ದು. ಅಟಲ್ ಬಿಹಾರಿ ವಾಜಪೇಯಿ ಒಂದು ಉತ್ತಮವಾದ ಪ್ರಧಾನಮಂತ್ರಿ, ಎಲ್ಲರೂ ಕೂಡ ಉತ್ತಮವಾದ ಪ್ರಧಾನಮಂತ್ರಿಗಳೇ ಅಟಲ್ ಬಿಹಾರಿ ವಾಜಪೇಯಿಯವರು. ಸೊ ಹಾಗಾಗಿ ನಾವು ಬೇಗ ಬೇಗ ನಾವೀಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಈ ವಿಡಿಯೋಗಳನ್ನ ಓದ್ತಾ ಓದ್ತಾ ನಾನು ಹಾಕುವಂತಹ ವಿಡಿಯೋಗಳನ್ನ ನೀವು ಓದ್ತಾ ಹೋದರೆ ಬೇಗನೆ ನಾವು ರಿವಿಷನ್ ಮಾಡ್ಕೋಬೋದು. ಕರ್ನಾಟಕದಲ್ಲಿ ಮಹಿಳಾ ರಾಜ್ಯಪಾಲರು ಆಗಿದ್ದವರು ಯಾರು? ಕರ್ನಾಟಕದಲ್ಲಿ ರಾಜ್ಯಪಾಲರು Sel Grewal, Sharada Mukherjee, Pratibha Patil, V S Ramadevi. Guess ಮಾಡಿ. ಮುಖ್ಯಮಂತ್ರಿ ಅಂತೂ ಆಗಿಲ್ಲ, ಏಕೆಂದರೆ ಅವಕಾಶ ಇನ್ನೂ ನಮ್ಮ ಮಹಿಳೆಯರಿಗೆ ಬಂದಿಲ್ಲ. ಎಸ್ ರಮಾದೇವಿ, ವಿ ಎಸ್ ರಮಾದೇವಿಯವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಎರಡರವರೆಗೆ ಇವರು ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸ್ತಾರೆ. ಇಷ್ಟೇ ಅಲ್ಲ, ಇವರು ಹಿಮಾಚಲ ಪ್ರದೇಶದಲ್ಲೂ ಕೂಡ ರಾಜ್ಯಪಾಲರಾಗಿ ಕೆಲಸ ನಿರ್ವಹಿಸಿದ್ದಾರೆ. ಪ್ರಸ್ತುತ ಭಾರತೀಯ ಭೂಸೇನಾ ಜನರಲ್ ಅಧಿಕಾರಿ ಯಾರು? ಪ್ರಸ್ತುತ ಪ್ರೆಸೆಂಟ್ ಈಗಿರೋರು Manoj Mukund Naravane, General Manoj Pande, J N Chaudhari, G G Bewoor. ಪ್ರಸ್ತುತ ಜನರಲ್ ಮನೋಜ್ ಪಾಂಡೆ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಯ್ಕೆಯಾಗ್ತಾರೆ. ಪ್ರಸ್ತುತ ಜನರಲ್ ಆಗಿ ಆ ಮೊದಲ ಭಾರತೀಯ ಭೂಸೇನಾ ಜನರಲ್ ಅಧಿಕಾರಿಯಾಗಿ ರಾಬರ್ಟ್ ಮ್ಯಾಕ್ ಡೊನಾಲ್ಡ್ ಲೋಕ್ ಕಾರ್ಟರ್ ಅವರು ಆಯ್ಕೆಯಾಗಿದ್ದರು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ. ಪ್ರಸ್ತುತ ಇರೋರು general Manoj Pande. So next question, ಭಾರತೀಯ ರಿಸರ್ವ್ ಬ್ಯಾಂಕ್ನ ಪ್ರಸ್ತುತ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು Shaktikanta Das, doctor Y V Reddy, S Venkataramana, L K Jha. ಭಾರತೀಯ ರಿಸರ್ವ್ ಬ್ಯಾಂಕ್ನ ಪ್ರಸ್ತುತ ಇರೋರಂತ ಇರೋರಂದರೆ ಶಕ್ತಿಕಾಂತ್ ದಾಸ್, ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿರೋರಂಥವರು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇದಕ್ಕೆ ಸಂಬಂಧಪಟ್ಟಂತಹ ಇನ್ನೊಂದು ಕ್ವಶನ್ನ ನೋಡೋಣ, ಈಸಿ ಆಗುತ್ತೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಮೊದಲ ಅಧ್ಯಕ್ಷರು, ಈಗ ಪ್ರಸ್ತುತ ಇರೋರನ್ನ ನೋಡಿದ್ವಿ, ಮೊದಲ ಅಧ್ಯಕ್ಷರು ಸರ್ ಓಸ್ ಬೋರ್ನ್ ಸ್ಮಿತ್, ಸಾವಿರದ ಒಂಬೈನೂರ ಮೂವತ್ತೈದರಿಂದ ಸಾವಿರದ ಒಂಬೈನೂರ ಮೂವತ್ತೇಳರವರೆಗೆ ಇವರು ನಮ್ಮ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಹಾಗಿದ್ರೆ ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ಫ್ರೆಂಡ್ಸ್. ಒಂದು ಮೂವತ್ತು ಕ್ವಶನ್ನ ಕೊಡ್ತೀನಿ. ಪ್ರಸ್ತುತ ಇಸ್ರೋದ ಅಧ್ಯಕ್ಷರು ಯಾರು? S Somanath, G Madhavan Nair, Satish Dhawan, Vikram Sarabhai. ಪ್ರಸ್ತುತ ಇಸ್ರೋದ ಈಗಿನ ಇಸ್ರೋದ ಅಧ್ಯಕ್ಷರು ಯಾರು? ಗೆಸ್ ಮಾಡಿ, ತುಂಬ ಅಂದರೆ ತುಂಬಾ easy. S Somanathan, G Madhavan Nair, Satish Dhawan. S Somanath ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಯ್ಕೆಯಾಗಿರೋರು. ಇಸ್ರೋದ ಮೊದಲ ಅಧ್ಯಕ್ಷರು ವಿಕ್ರಮ್ ಸಾರಾಭಾಯಿ, ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಎಪ್ಪತ್ತೆರಡರವರೆಗೆ ಅಧಿಕಾರವನ್ನು ನಿರ್ವಹಿಸಿದ್ದಾರೆ. ಹಾಗಾದರೆ ನಾವು ಈಗ ಬೇಗ ಬೇಗ ನೆಕ್ಸ್ಟ್ ಕ್ವಶನ್ಗೆ ಹೋಗ ನೆಕ್ಸ್ಟ್ ಕ್ವಶನ್ ಬಂದು ಈಗ ಇಪ್ಪತ್ತು ಕ್ವಶನ್ ಆಗಿದೆ. ಇಪ್ಪತ್ತ್ಮೂರನೇದು, ಭಾರತೀಯ ನೌಕಾಪಡೆಯ ಪ್ರಸ್ತುತ ಅಡ್ಮಿರಲ್ ಯಾರಾಗಿದ್ದಾರೆ? G J G Nadakar, V S Shekhawat, R Harikumar, Karambir Singh. Karambir Singh. ಭಾರತೀಯ ನೌಕಾಪಡೆಯ ಪ್ರಸ್ತುತ ಅಡ್ಮಿರಲ್ ಯಾರಾಗಿದ್ದಾರೆ? ಈ ಥರ ಕ್ವಶನ್ನ ಕೇಳ್ತಾರೆ, ಸ್ವಲ್ಪ ಈ ಕ್ವಶನ್ ಕಡೆ ಗಮನ ಕೊಡಿ. ಸೊ ಎಕ್ಸಾಮ್ ಆದಮೇಲೆ ನೀವೇ ಹೇಳ್ತೀರಾ. ಆರ್ ಹರಿಕುಮಾರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಯ್ಕೆಯಾಗಿರೋರು ಅಂತಾರು. ಬಾ ಮೊದಲ ಭಾರತೀಯ ನೌಕಾಪಡೆಯ ಅಡ್ಮಿರಲ್ ಜಾನ್ ಡಾಲ್ ಬೂಟ್ ಶವಿಗ್ ನಾಕ್ ಹಾಲ್ ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಲವತ್ತೆಂಟರವರೆಗೆ ಕಾರ್ಯವನ್ನು ನಿರ್ವಹಿಸಿದ್ರು. ಈ ಥರ ಕ್ವಶನ್ ಕೇಳಿದಾಗ ಆನ್ಸರ್ ಮಾಡೋಕ್ಕೆ ರೆಡಿ ಇರಬೇಕು. ಕರ್ನಾಟಕದ ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ನಿಂತು ರಾಷ್ಟ್ರಪತಿಗಳ ಆಳ್ವಿಕೆ ಮಾಡಿದ ವರ್ಷ ಯಾವುದು? ರಾಷ್ಟ್ರಪತಿಗಳು ಆಳ್ವಿಕೆ ಮಾಡಿದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತೆರಡು, ಎಪ್ಪತ್ತ್ಮೂರರಿಂದ ಎಪ್ಪತ್ನಾಲ್ಕು, ಎಂಬತ್ತರಿಂದ ಎಂಬತ್ತೊಂದು, ಎಂಬತ್ನಾಲ್ಕರಿಂದ ಎಂಬತ್ತೈದು. ಒಂದೊಂದು ಸರಿ ಮುಖ್ಯಮಂತ್ರಿಗಳು ಸ್ಥಾನದಿಂದ ಕೆಳಗಿಳಿದಾಗ ಆ ಸ್ಥಾನಕ್ಕೆ ಬರುವವರೆಗೂ ಕೂಡ ರಾಷ್ಟ್ರಪತಿಗಳೇ ಆಳ್ವಿಕೆ ಮಾಡ್ತಾರೆ. ಎಪ್ಪತ್ತೊಂದರಿಂದ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ರಾಷ್ಟ್ರಪತಿಗಳೇ ಆಳ್ವಿಕೆಯನ್ನು ಮಾಡಿದಂಥವ್ರು. ಯಾವ ರಾಷ್ಟ್ರಪತಿ ಅವರು, ಯಾರು ಆಳ್ವಿಕೆ ಮಾಡಿದವರು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಹೇಳ್ಕೊಟ್ರೆ ನೀವು ಒಂದು ಸ್ವಲ್ಪ ಕ್ಯೂರಿಯಾಸಿಟಿಯಿಂದ ಆನ್ಸರ್ ಹೇಳಬೇಕಲ್ವಾ, ಅದಕ್ಕೋಸ್ಕರ. ಡಿ ದೇವರಾಜ ಅರಸುರವರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಎಷ್ಟನೇ ಇಸ್ವಿಯಲ್ಲಿ ಕಾರ್ಯನಿರ್ವಹಿಸಿದರು? ಡಿ ದೇವರಾಜು ಅರಸು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎಪ್ಪತ್ತೇಳು, ಎಪ್ಪತ್ತ್ಮೂರಿಂದ ಎಪ್ಪತ್ತೆಂಟು, ಎಂಬತ್ತರಿಂದ ಎಂಬತ್ನಾಲ್ಕು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಎಪ್ಪತ್ತೇಳರಲ್ಲಿ ಅವರು ಕಾರ್ಯನಿರ್ವಹಿಸ್ತಾರೆ. ಇಪ್ಪತ್ತ್ಮೂರು ಎಪ್ಪತ್ತೆರಡರಿಂದ ಮೂವತ್ತು ಹನ್ನೆರಡು ಎಪ್ಪತ್ತೇಳರವರೆಗೆ ಡಿ ದೇವರಾಜ ಅರಸುರವರು ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಕರ್ನಾಟಕ ರಾಜ್ಯ ಹೈಕೋರ್ಟ್ನ ಮೊದಲ ಮುಖ್ಯ ನ್ಯಾಯಾಧೀಶರು, ಪ್ರಸ್ತುತ ಅಲ್ಲ, ಮೊದಲ ಮುಖ್ಯ ನ್ಯಾಯಾಧೀಶರು ಯಾರು? S R Das Gupta, R Venkataramaiah, M Sadashivaiah, K Bhimaiah. ಕರ್ನಾಟಕದ ರಾಜ್ಯ ಹೈಕೋರ್ಟ್ ನ್ಯಾಯಾಧೀಶರು ಆರ್ ವೆಂಕಟರಾಮಯ್ಯ. ಇವರು ಸಾವಿರದ ಒಂಬೈನೂರ ಐವತ್ತಾರರಿಂದ ಐವತ್ತೇಳರವರೆಗೆ ಮೊದಲ ನ್ಯಾಯಾಧೀಶರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗಾದರೆ ಬೇಗ ಬೇಗ ನಾವೀಗ ತಡ ಮಾಡೋದು ಬೇಡ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದು ನೆಕ್ಸ್ಟ್ ಕ್ವಶನ್, ಕರ್ನಾಟಕ ರಾಜ್ಯ ಹೈಕೋರ್ಟ್ನ ಪ್ರಸ್ತುತ ಮುಖ್ಯ ನ್ಯಾಯಾಧೀಶರಿಗೆ, ಮೊದಲನೇ ಮುಖ್ಯ ನ್ಯಾಯಾಧೀಶರು ನೋಡಿದ್ವಿ, ಪ್ರಸ್ತುತ ಮುಖ್ಯ ನ್ಯಾಯಾಧೀಶರು ಅಂದರೆ N K Jain, G S Khehar, P B Varale, Dinesh Maheshwari. ಪ್ರಸ್ತುತ ಈಗಿರುವಂಥ ನಮ್ಮ ರಾಜ್ಯದ ಮುಖ್ಯ ನ್ಯಾಯಾಧೀಶರು N K Jain, G S Khehar, P B Varale, Dinesh Maheshwari. P B Varale ಅವರು ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಸೊ ಹಾಗಾದರೆ ಬೇರೆ ಕ್ವಶನ್ಗೆ ಹೋಗೋಣ, ಅಂದರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ಬೇಗ ಬೇಗ. ಇನ್ನೊಂದು ನಾಲ್ಕು ಕ್ವಶನ್ ಆದರೆ ಮುಗೀತು ಅಂತಲೇ ಅರ್ಥ. ಸೊ ಈಗ ನೆಕ್ಸ್ಟ್ ಕ್ವಶನ್ ಬಂದು, ಸುಷ್ಮಾ ಸ್ವರಾಜ್ ರವರು ಯಾವ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದರು? ಸುಷ್ಮಾ ಸ್ವರಾಜ್ ಯಾರೋ ಗೊತ್ತಿಲ್ಲ ಹೇಳಿ. ರಾಜಸ್ಥಾನ್, ಬಿಹಾರ್, ದೆಹಲಿ, ಕರ್ನಾಟಕ. ನಮ್ಮ ಸುಷ್ಮಾ ಸ್ವರಾಜ್ ರವರು ಯಾವ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ? ಕರ್ನಾಟಕದಲ್ಲಂತೂ ಅಲ್ವೇ ಅಲ್ಲ, ಬಿಹಾರ್ ಅಂತೂ ಅಲ್ವೇ ಅಲ್ಲ, ದೆಹಲಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬರೀ ಒಂದೇ ವರ್ಷ ಅವರು ಕಾರ್ಯನಿರ್ವಹಿಸಿದ್ದು, ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಷ್ಟು ದೊಡ್ಡ ಹುದ್ದೆಗೆ ಹೋಗಬೇಕು ಅಂದರೆ ಒಂದು ಮಹಿಳೆ ಅದ್ರ ಹಿಂದೆ ದೊಡ್ಡ ಸಾಧನೆ ಇರುತ್ತೆ ಅಲ್ವಾ. ಮಹಾರಾಷ್ಟ್ರದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? ಮಹಾರಾಷ್ಟ್ರದಲ್ಲಿ ಪ್ರಸ್ತುತ ಈಗಿನ ಮುಖ್ಯಮಂತ್ರಿ ಯಾರು? M K Stalin, Eknath Shinde, Hemant Soren, Zoramthanga. ಮಹಾರಾಷ್ಟ್ರದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? ಬೇಗ ಬೇಗ ಹೇಳ್ತಾ ಹೋಗಿ. ಮಹಾರಾಷ್ಟ್ರದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? M K Stalin, Eknath Shinde, Hemant Soren, Zoramthanga. So ಇದಕ್ಕೆ ಆನ್ಸರ್ ಬಂದು ಗೆಸ್ ಮಾಡಿ. ಮಹಾರಾಷ್ಟ್ರದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? ಗೆಸ್ ಮಾಡಿದ್ರ ಫ್ರೆಂಡ್ಸ್? ಮಹಾರಾಷ್ಟ್ರದ ಪ್ರಸ್ತುತ ಮುಖ್ಯಮಂತ್ರಿ ಯಾರು? ಏಕನಾಥ್ ಶಿಂದೆ. ಹಾಗಾದರೆ ತಡ ಮಾಡೋದು ಬೇಡ, ಬೇಗ ಬೇಗ ನಾವು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನ್ ಬಂದು ಇನ್ನೆರಡು ಕ್ವಶನ್ ಇದೆ ಅಷ್ಟೇ. ಈ ವಿಡಿಯೋವನ್ನು ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇನ್ನೂ ಒಂದು ಮುಖ್ಯವಾದ ವಿಷಯಗಳ ಬಗ್ಗೆ ನಾವು ಚರ್ಚಿಸೋಣ. ಸೊ ಈಗ ನೆಕ್ಸ್ಟ್ ಕ್ವಶನ್ ಬಂದು, ನಮ್ಮ ರಾಷ್ಟ್ರದ ಗೃಹ ಸಚಿವರು ಯಾರು? ಅಮಿತ್ ಶಾ, ಕುಮಾರಸ್ವಾಮಿ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್. ನಮ್ಮ ರಾಷ್ಟ್ರದ ಗೃಹ ಸಚಿವರು ಯಾರು? ಇದು ಕೂಡ ತುಂಬ ಈಸಿಯಾದ ಕ್ವಶನ್ನು. ಅಮಿತ್ ಶಾ, ಕುಮಾರಸ್ವಾಮಿ ಅಂತೂ ಅಲ್ವೇ ಅಲ್ಲ, ರಾಜನಾಥ್ ಸಿಂಗ್, ನಿರ್ಮಲಾ ಸೀತಾರಾಮನ್ ಅಲ್ಲ. ಯಾಕಂದರೆ ಕುಮಾರಸ್ವಾಮಿ ಅವರಿಗೆ ಬೇರೆ ಹುದ್ದೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಬೇರೆ ಇಲಾಖೆಯನ್ನು ಕೊಟ್ಟಿದ್ದಾರೆ. ನಮ್ಮ ರಾಷ್ಟ್ರದ ಗೃಹ ಸಚಿವರು ಯಾರು? ರಾಜನಾಥ್ ಸಿಂಗ, ಅಮಿತ್ ಶಾನ, ಇವರಿಬ್ಬರಲ್ಲಿ ಒಬ್ಬರು. ಈ ರೀತಿ ನೀವು ಚಾಯ್ಸ್ ಮಾಡಿದ್ರೆ ಬೇಗ ಬೇಗ ಆನ್ಸರ್ನ ಮಾಡ್ಬೋದು. ಇವ್ರು ನಾಲ್ಕು ಜನಕ್ಕೂ ಕೂಡ ಒಂದೊಂದು ಇಲಾಖೆಯನ್ನು ವಹಿಸಿದ್ದಾರೆ. ಇವರಲ್ಲಿ ಒಬ್ಬರು ನಮ್ಮ ರಾಷ್ಟ್ರದ ಗೃಹ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ನಮ್ಮ ರಾಷ್ಟ್ರದ ಗೃಹ ಸಚಿವರು ಯಾರು? ಈ ಕ್ವಶನ್ ಬಂದು ಕೊನೆಯ ಕ್ವಶನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ರಾಷ್ಟ್ರದ ಗೃಹ ಸಚಿವರು ಅಮಿತ್ ಶಾ. ಸೊ ಇನ್ನೊಂದು ಕ್ವಶನ್ ನೋಡ್ಬಿಡೋಣ ಬೇಗ ಬೇಗ ಅಂತ ಅನಿಸ್ತೈತೆ. ನಮ್ಮ ರಾಷ್ಟ್ರದ ಹಣಕಾಸು ಸಚಿವೆ ಯಾರು?
ನನ್ನ ಪ್ರೀತಿಯ ಸ್ನೇಹಿತರಿಗೆ ಈ ವಿಡಿಯೋದಲ್ಲಿ ವಂದನೆಗಳನ್ನು ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮುಂದುವರಿಕೆ ಭಾಗವನ್ನು ನಾವು ನೋಡೋಣ.
ನಿರ್ಮಲಾನಂದ್ ಸೀತಾರಾಮನ್.
ಸೊ ವಿಷಯಗಳನ್ನು ಓದುತ್ತಾ ಓದುತ್ತಾ ತುಂಬ ವಿಷಯಗಳು ಆಳವಾಗಿ ಓದಬೇಕು. ಒಂದಲ್ಲ ಒಂದು ವಿಷಯದಲ್ಲಿ ಏನೋ ಒಂದು ಟ್ವಿಸ್ಟ್ ಮಾಡಿ ಕೊಟ್ಬಿಟ್ಟಿರ್ತಾರೆ. ಸೊ ನಾನು ಒಂದೊಂದು ವಿಷಯದಲ್ಲಿ ಒಂದೊಂದನ್ನು ಪಾಯಿಂಟನ್ನ ಆಯ್ಕೆ ಮಾಡಿ ಹೇಳಿರುವಂಥದ್ದು. ಯಾಕಂದರೆ ಈ ಥರ ಈಸಿ ಕ್ವಶನ್ನು ಕೂಡ ಕೊಟ್ಬಿಡ್ತಾರೆ, ನಾವು ಟ್ವಿಸ್ಟಾಗಿ ಕೇಳ್ತಾರೆ ಅಂತೇಳಿ ಆಳವಾಗಿ ಓದ್ಬಿಟ್ಟಿರ್ತೀವಿ. ಆದರೆ ಈಸಿ ಕೊಟ್ಟ ಕ್ವಶನ್ ಕೊಟ್ಟಿರ್ತಾರೆ, ಆದರೆ ಅದರಲ್ಲಿ ನಾವು ಸ್ವಲ್ಪ ತಪ್ಪು ಮಾಡಿಬಿಡ್ತೀವಿ, ಒಂದೊಂದು ಸರಿ ಗೊತ್ತಾಗಲ್ಲ. ಸೊ ಫ್ರೆಂಡ್ಸ್, ನೀವು ನಾನು ಹಾಕುವಂತಹ ಪ್ರತಿಯೊಂದು ವೀಡಿಯೋಗಳನ್ನು ಕಂಟಿನ್ಯೂಸ್ ಆಗಿ ನೀವು ಓದ್ತಾ ಹೋದರೆ, ಇದಿಷ್ಟು ಓದಿದ್ರೆ ಸಾಕು, ಆರಾಮಾಗಿ ಗ್ರಾಮ ಲೆಕ್ಕಾಧಿಕಾರಿ ಅಂದರೆ V E O exam pass ಮಾಡ್ಬೋದು, ಮತ್ತು ಪಿ ಡಿ ಒ ಎಕ್ಸಾಮ್ನು ಕೂಡ ಪಾಸ್ ಮಾಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಉತ್ತಮವಾದಂಥ ವಿಷಯಗಳ ಬಗ್ಗೆ ನಾವು ಚರ್ಚಿಸೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay friends, bye.